ಎಲ್ಲರಿಗೂ ನಮಸ್ತೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಮಾಹಿತಿ ಮತ್ತು ಪೂಜಾ ವಿಧಾನ ಹಾಗೆ ವರಮಹಾಲಕ್ಷ್ಮಿ ಪೂಜಾ ಯಾವತ್ತು ಬರುತ್ತದೆ ನೋಡೋಣ ಬನ್ನಿ. ವರಲಕ್ಷ್ಮಿ ಪೂಜೆ ಮತ್ತು ವರಮಹಾಲಕ್ಷ್ಮಿ ದೇವಿ ಪೂಜೆ ಎಂದು ಕರೆಯಲ್ಪಡುವ ಇದು ಲಕ್ಷ್ಮೀ ದೇವಿಯ ಗೌರವಾರ್ಥವಾಗಿ ಆಚರಿಸಲಾಗುವ ಪ್ರಮುಖ ಹಿಂದೂ ಹಬ್ಬವಾಗಿದೆ. ವರಲಕ್ಷ್ಮಿ ವ್ರತ ಅಥವಾ ಉಪವಾಸವನ್ನು ಪ್ರಾಥಮಿಕವಾಗಿ ವಿವಾಹಿತ ಮಹಿಳೆಯರು ಲಕ್ಷ್ಮೀ ದೇವಿಯ ಅಭಿವ್ಯಕ್ತಿಯಾದ ವರಲಕ್ಷ್ಮಿಯಿಂದ ಆಶೀರ್ವಾದವನ್ನು ಪಡೆಯಲು ಆಚರಿಸುತ್ತಾರೆ. ವರಲಕ್ಷ್ಮಿಯು ವರ ಅಥವಾ ವರಂ ಅಂದರೆ ವರಗಳನ್ನು ಕೊಡುವವಳು. ವರಮಹಾಲಕ್ಷ್ಮಿ ವ್ರತ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಎಂಟು ಶುಕ್ರವಾರ ಬಂದಿದೆ. ಈ ಕಾರ್ಯಕ್ರಮಕ್ಕೆ ಒಂಬತ್ತು ದಿನಗಳು ಬಾಕಿ ಇವೆ. ಪೂಜಾ ಮುಹೂರ್ತ ವೀಕ್ಷಿಸಿ. ವರಮಹಾಲಕ್ಷ್ಮಿ ವ್ರತವನ್ನು ಯಾವಾಗ ಆಚರಿಸಲಾಗುತ್ತದೆ? ವರಮಹಾಲಕ್ಷ್ಮಿ ವ್ರತ ಎಂದು ಕರೆಯಲ್ಪಡುವ ವರಮಹಾಲಕ್ಷ್ಮಿ ವ್ರತವನ್ನು ಶ್ರಾವಣ ಮಾಸದ ಮೊದಲ ಶುಕ್ರವಾರ ಆಚರಿಸಲಾಗುತ್ತದೆ. ಇದು ಇಂಗ್ಲಿಷ್ ಕ್ಯಾಲೆಂಡರ್ನಲ್ಲಿ ಜುಲೈ ಅಥವಾ ಆಗಸ್ಟ್ ತಿಂಗಳುಗಳಲ್ಲಿ ಅನುರೂಪವಾಗಿದೆ. ಈ ವರ್ಷ ಇದು ಆಗಸ್ಟ್ ಎಂಟು ಶುಕ್ರವಾರದಂದು ಬರುತ್ತದೆ. ವರಮಹಾಲಕ್ಷ್ಮಿ ಪೂಜಾ ಸಮಯಗಳು. ವರಲಕ್ಷ್ಮಿ ಪೂಜೆಯನ್ನು ಯಾವಾಗ ಮಾಡಬೇಕೆಂದು ತಿಳಿಯುವುದು ಮುಖ್ಯವಾಗಿದೆ, ಏಕೆಂದರೆ ಸರಿಯಾದ ಮುಹೂರ್ತದಲ್ಲಿ ಪೂಜೆ ಸಲ್ಲಿಸುವುದು ಶಾಶ್ವತ ಸಮೃದ್ಧಿಯನ್ನು ಖಾತ್ರಿಗೊಳಿಸುತ್ತದೆ. ಆಗಸ್ಟ್ ಎಂಟರ ಲಕ್ಷ್ಮೀ ಪೂಜೆ ಮುಹೂರ್ತವನ್ನು ಕೆಳಗೆ ನೀಡಲಾಗಿದೆ. ಭಾರತದ ಉಜ್ಜಯಿನಿಗಾಗಿ ಸಿಂಹಲಗ್ನ ಪೂಜೆ ಮುಹೂರ್ತ ಆಗಸ್ಟ್ ಎಂಟು ಎರಡು ಸಾವಿರದ ಇಪ್ಪತ್ತೈದು ಆರು ಮೂವತ್ತ್ನಾಲ್ಕರಿಂದ ಎಂಟು ಮೂವತ್ತೇಳರವರೆಗೆ. ವೃಶ್ಚಿಕ ಲಗ್ನ ಪೂಜೆ ಮುಹೂರ್ತ ಆಗಸ್ಟ್ ಎಂಟು ಹನ್ನೆರಡು ನಲವತ್ತೈದರಿಂದ ಎರಡು ಐವತ್ತೇಳರವರೆಗೆ ಎರಡು ಐವತ್ತೇಳರವರೆಗೆ ಇರುತ್ತೆ. ವೃಷಭ ಲಗ್ನ ಪೂಜೆ ಮುಹೂರ್ತ ಆಗಸ್ಟ್ ಎಂಟು ಹನ್ನೆರಡು ಏಳರಿಂದ ಆಗಸ್ಟ್ ಒಂಬತ್ತು ಎರಡು ಒಂಬತ್ತರವರೆಗೆ ಇರುತ್ತದೆ. ವರಮಹಾಲಕ್ಷ್ಮಿ ವ್ರತ ಸಮಯಗಳು. ಸೂರ್ಯೋದಯದ ಆಗಸ್ಟ್ ಎಂಟು ಬೆಳಗ್ಗೆ ಆರು ನಾಲ್ಕಕ್ಕೆ, ಸೂರ್ಯಾಸ್ತ ಆಗಸ್ಟ್ ಎಂಟು ಸಂಜೆ ಏಳು ಗಂಟೆಗೆ. ಪೂರ್ಣಿಮಾ ತಿಥಿ ಸಮಯ ಆಗಸ್ಟ್ ಎಂಟು ಮಧ್ಯಾಹ್ನ ಎರಡು ಹನ್ನೆರಡು, ಆಗಸ್ಟ್ ಒಂಬತ್ತು ಮಧ್ಯಾಹ್ನ ಒಂದು ಇಪ್ಪತ್ತೈದು. ವಿವಾಹಿತ ಮಹಿಳೆಯರು ಇಡೀ ಕುಟುಂಬಕ್ಕೆ, ವಿಶೇಷವಾಗಿ ತಮ್ಮ ಪತಿ ಮತ್ತು ಮಕ್ಕಳಿಗೆ ಆಶೀರ್ವಾದ ಪಡೆಯಲು ಈ ಪವಿತ್ರ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲಾಗುತ್ತಾರೆ. ಹಿಂದೂ ಧರ್ಮಗಳ ಪ್ರಕಾರ ಈ ಶುಭ ದಿನದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ಅಷ್ಟಲಕ್ಷ್ಮಿಯನ್ನು ಪ್ರೀತಿ, ಸಂಪತ್ತು, ಶಕ್ತಿ, ಶಾಂತಿ, ಖ್ಯಾತಿ, ಆನಂದ, ಭೂಮಿ ಮತ್ತು ವಿದ್ಯೆಯ ಎಂಟು ದೇವತೆಗಳನ್ನು ಪ್ರಾರ್ಥಿಸುವುದಕ್ಕೆ ಸಾಮಾನ್ಯವಾಗಿದೆ ಎಂಬ ಬಲವಾದ ನಂಬಿಕೆ ಇದೆ. ಜಾತಿ ಮತ್ತು ಧರ್ಮದ ತಾರತಮ್ಯವಿಲ್ಲದೆ ಎಲ್ಲರೂ ಈ ವ್ರತವನ್ನು ಆಚರಿಸಬಹುದು. ಭಾರತದ ಪ್ರ ಆಂಧ್ರ ಪ್ರದೇಶ, ಕರ್ನಾಟಕ, ಉತ್ತರ ತಮಿಳುನಾಡು ಮತ್ತು ತೆಲಂಗಾಣ ರಾಜ್ಯಗಳಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು ಪೂರ್ಣ ಉತ್ಸಾಹ ಮತ್ತು ನಂಬಿಕೆಯಿಂದ ಆಚರಿಸಲಾಗುತ್ತೆ. ಈ ಆಚರಣೆಯನ್ನು ಮಹಾರಾಷ್ಟ್ರ ರಾಜ್ಯದಲ್ಲೂ ಕಾಣಬಹುದು. ದೇಶದ ಹೆಚ್ಚಿನ ಭಾಗಗಳಲ್ಲಿ ಈ ವ್ರತದ ಜನಪ್ರಿಯತೆಯಿಂದಾಗಿ ಕೆಲವು ರಾಜ್ಯಗಳಲ್ಲಿ ವರಮಹಾಲಕ್ಷ್ಮಿ ವ್ರತವು ಐಚ್ಛಿಕ ರಜಾದಿನವಾಗಿದೆ. ಈ ಕಲಶವನ್ನು ಅಕ್ಕಿಯ ರಾಶಿಯ ಮೇಲೆ ಇಡಲಾಗುತ್ತೆ, ಅಕ್ಕಿಯ ಮೇಲೆ ಇಡಲಾಗುತ್ತದೆ. ಭಕ್ತರು ಮೊದಲು ಗಣೇಶನನ್ನು ಪೂಜಿಸುವ ಮೂಲಕ ಪೂಜೆಯನ್ನು ಪ್ರಾರಂಭಿಸ್ತಾರೆ. ಲಕ್ಷ್ಮೀ ದೇವಿಯನ್ನು ಸ್ತುತಿಸುವ ಲಕ್ಷ್ಮೀ ಸಹಸ್ರನಾಮ ಶ್ಲೋಕಗಳನ್ನು ಪಠಿಸುವ ಮೂಲಕ ಪೂಜೆ ಪ್ರಾರಂಭವಾಗುತ್ತದೆ. ಮನೆಯಲ್ಲಿ ವಿಶೇಷ ತಿಂಡಿಗಳನ್ನು ನೈವೇದ್ಯವಾಗಿ ತಯಾರಿಸಲಾಗುತ್ತದೆ. ದಕ್ಷಿಣ ರಾಜ್ಯಗಳಲ್ಲಿ ಪೊಂಗಲನ್ನು ಪ್ರಸಾದವಾಗಿಯೂ ಅರ್ಪಿಸಲಾಗುತ್ತೆ. ಅಂತಿಮವಾಗಿ ಕಲಶದ ಮೇಲೆ ಆರತಿ ಮಾಡಲಾಗುತ್ತದೆ. ಪೂಜೆಯ ಸಮಯದಲ್ಲಿ ಮಹಿಳೆಯರು ತಮ್ಮ ಕೈಗಳಿಗೆ ಹಳದಿ ದಾರವನ್ನು ಕಟ್ಟಬೇಕು. ಕೆಲವು ಸ್ಥಳಗಳಲ್ಲಿ ಕಲಶದ ಹಿಂದೆ ಕನ್ನಡಿಯನ್ನು ಸಹ ಇರಿಸಲಾಗುತ್ತದೆ. ವರಮಹಾಲಕ್ಷ್ಮಿ ವ್ರತದ ಸಮಯದಲ್ಲಿ ಬಳಸಲು ಸಿದ್ಧ ಕಳಶ, ಮಡಿಕೆಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವ ಮಹಿಳೆಯರು ನಿರ್ದಿಷ್ಟ ರೀತಿಯ ಆಹಾರಗಳನ್ನು ಸೇವಿಸುವುದನ್ನು ತಪ್ಪಿಸಬೇಕು. ಆದಾಗ್ಯೂ ಇದು ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾಗುತ್ತದೆ. ಕೆಲವು ಸ್ಥಳಗಳಲ್ಲಿ ಈ ವ್ರತದ ವ್ರತವನ್ನು ಆಚರಿಸುವವರು ಪೂಜಾ ಸಮಾರಂಭದ ಅಂತ್ಯದವರೆಗೂ ಉಪವಾಸ ಮಾಡಬೇಕು. ಪೂಜೆಯ ಮರುದಿನ ಶನಿವಾರ ಭಕ್ತರು ಸ್ನಾನ ಮಾಡಿ ನಂತರ ಪೂಜೆಗೆ ಬಳಸಿದ ಕಲಶವನ್ನು ಬಿಡಿಸುತ್ತಾರೆ.
ಕಲಶದೊಳಗಿನ ನೀರನ್ನು ಮನೆಯಾದ್ಯಂತ ಸಿಂಪಡಿಸಲಾಗುತ್ತದೆ ಮತ್ತು ಅಕ್ಕಿಯನ್ನು ಬಳಸಿದ್ದರೆ ಅದನ್ನು ಮನೆಯಲ್ಲಿ ಸಂಗ್ರಹಿಸಿದ ಅಕ್ಕಿಯೊಂದಿಗೆ ಬೆರೆಸಲಾಗುತ್ತದೆ. ಈ ಕಲಶವನ್ನು ಅಕ್ಕಿಯ ರಾಶಿಯ ಮೇಲೆ ಇಡಲಾಗುತ್ತದೆ. ಕೆಳಗಡೆ ಅಕ್ಕಿಯನ್ನು ಹಾಕಬೇಕು, ಇಲ್ಲಾಂದರೆ ನವಧಾನ್ಯಗಳನ್ನು ಸಮೇತವಾಗಿ ನೀವು ಹಾಕ್ಬೋದು. ಭಕ್ತರು ಮೊದಲು ಗಣೇಶನನ್ನು ಪೂಜಿಸುವ ಮೂಲಕ ಪೂಜೆಯನ್ನು ಪ್ರಾರಂಭಿಸಿ. ಲಕ್ಷ್ಮೀ ಸಹಸ್ರನಾಮ ಶ್ಲೋಕಗಳನ್ನು ಪಠಿಸುವ ಮೂಲಕ ಪೂಜೆ ಪ್ರಾರಂಭವಾಗುತ್ತದೆ. ಮನೆಯಲ್ಲಿ ವಿಶೇಷ ಸಿಹಿ ತಿಂಡಿಗಳನ್ನು ನೈವೇದ್ಯವಾಗಿ ತಯಾರಿಸಲಾಗುತ್ತದೆ. ದಕ್ಷಿಣ ರಾಜ್ಯಗಳಲ್ಲಿ ಪೊಂಗಲನ್ನು ಪ್ರಸಾದವಾಗಿಯೂ ಅರ್ಪಿಸಲಾಗುತ್ತದೆ. ಅಂತಿಮವಾಗಿ ಕಲಶದ ಮೇಲೆ ಆರತಿ ಮಾಡಲಾಗುತ್ತದೆ. ಪೂಜೆಯ ಸಮಯದಲ್ಲಿ ಮಹಿಳೆಯರು ತಮ್ಮ ಕೈಗಳಿಗೆ ಹಳದಿ ದಾರವನ್ನು ಕಟ್ಟಬೇಕು ಅಥವಾ ಹಳದಿ ಕಂಕಣ, ಹೂವು ಸೇರಿಸುವ ಕಂಕಣ. ಕೆಲವು ಸ್ಥಳಗಳಲ್ಲಿ ಕಲಶದ ಹಿಂದೆ ಕನ್ನಡಿಯನ್ನು ಸಹ ಇರಿಸಲಾಗುತ್ತದೆ. ವರಮಹಾಲಕ್ಷ್ಮಿ ವ್ರತದ ಸಮಯದಲ್ಲಿ ಬಳಸಲು ಸಿದ್ಧ ಕಲಶ ಮಡಿಕೆಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವ ಮಹಿಳೆಯರು ನಿರ್ದಿಷ್ಟ ರೀತಿಯ ಆಹಾರಗಳನ್ನು ಸೇವಿಸುವುದನ್ನು ತಪ್ಪಿಸಬೇಕು. ಆದಾಗ್ಯೂ ಇದು ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾಗುತ್ತದೆ. ಕೆಲವು ಸ್ಥಳಗಳಲ್ಲಿ ಈ ವ್ರತವನ್ನು ಆಚರಿಸುವವರು ಪೂಜಾ ಸಮಾರಂಭದ ಅಂತ್ಯದವರೆಗೆ ಉಪವಾಸ ಮಾಡಬೇಕು. ವರಮಹಾಲಕ್ಷ್ಮಿ ವ್ರತದ ಮಹತ್ವ. ವರಮಹಾಲಕ್ಷ್ಮಿ ವ್ರತದ ಮುಖ್ಯ ಉದ್ದೇಶವೆಂದರೆ ದೈವಿಕ ಆಶೀರ್ವಾದವನ್ನು ಪಡೆಯಲು ಲಕ್ಷ್ಮೀ ದೇವಿಗೆ ನಿಜವಾದ ಪ್ರಾರ್ಥನೆಗಳನ್ನು ಸಲ್ಲಿಸುವುದು. ಈ ವ್ರತವನ್ನು ಆಚರಿಸಲು ಯಾವುದೇ ಕಟ್ಟುನಿಟ್ಟಿನ ನಿಯಮವಿಲ್ಲ, ಆಚರಣೆಗಳು ಕಠಿಣವಾಗಿಲ್ಲ ಮತ್ತು ವರಮಹಾಲಕ್ಷ್ಮಿ ದೇವಿಯನ್ನು ಸಮಾಧಾನಪಡಿಸಲು ಸರಳವಾದ ಪ್ರಾರ್ಥನೆ ಸಾಕಾಗುತ್ತೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.